ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಇವತ್ತು ತುಂಬ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಒಂದು ವರ್ಷ ಉಪ್ಪಿನಕಾಯಿ ಇಟ್ಟರೂ ಏನೂ ಕೆಡೋದಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಯಾರಿಗೆ ಉಪ್ಪಿನಕಾಯಿ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ವಿಡಿಯೋ ನೋಡಿಬಿಟ್ಟು ಆರಾಮಾಗಿ ಮಾಡ್ಕೊಬೋದು. ಯಾವುದೇ ಉರಿಯುವುದಿಲ್ಲ, ಯಾವುದೇ ಕಾಯಿಸುವುದಿಲ್ಲ, ಎಲ್ಲ ಹಸಿ ಮಸಾಲೆಯಿಂದ ಮಾಡುವಂಥ ತುಂಬ ಈಸಿಯಾಗಿ ಮಾಡಿಕೊಳ್ಳುವಂಥ ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ತಾ ಇರ್ಬೋದು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಯಾರಿಗಾದ್ರೂ ಉಪ್ಪಿನಕಾಯಿ ಮಾಡೋಕ್ಕೆ ಬಂದಿಲ್ದವರು ಈ ವಿಡಿಯೋ ನೋಡಿಬಿಟ್ಟು ಉಪ್ಪಿನಕಾಯಿ ಮಾಡಿಟ್ಕೊಳ್ಳಿ. ಒಂದು ವರ್ಷ ಆದ್ರೂ ಕೆಡೋದಿಲ್ಲ. ಮನೇಲಿರುವವ್ರಿಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಬೇಕಾಗಿರುವುದು ನಾನು 2 ಕೆ ಜಿಯಷ್ಟು ಈ ಥರ ಉಪ್ಪಿನಕಾಯಿಗಂತಲೇ ಮಾವಿನಕಾಯಿ ಸಿಗುತ್ತೆ, ಹುಳಿ ಮಾವಿನಕಾಯಿ, ಅದನ್ನು ತಗೊಂಡಿದ್ದೀನಿ. ಒಂದು ಸ್ವಲ್ಪ ದಪ್ಪ ದಪ್ಪ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಳಗೆ ಅದು ಇದು ಇರುತ್ತಲ್ವ, ಬೀಜ ಮಾತ್ರ ತೆಗೆದ್ಬಿಟ್ಟು ಅದನ್ನು ಸೇರಿ ಕಟ್ ಮಾಡ್ಕೊಬೇಕು. 2 ಕೆ ಜಿ ಮಾವಿನಕಾಯಿಗೆ 1/4 ಕೆ ಜಿ ಬೆಳ್ಳುಳ್ಳಿ, 1/4 ಕೆ ಜಿ ಸಾಸಿವೆ ತಗೊಂಡಿದ್ದೀನಿ. ಒಂದು 50 ಗ್ರಾಮಷ್ಟು ನಾನು ಮೆಂತ್ಯ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಮೆಂತ್ಯ ಹಾಗೆ ತಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹಿಂಗು, ಒಂದು 2 ಸ್ಪೂನಷ್ಟು ಅರಿಶಿನ ಪುಡಿ, 1/4 ಕೆ ಜಿಗಿಂತ ಸ್ವಲ್ಪ ಖಾರ ಪುಡಿ ಜಾಸ್ತಿ ತಗೊಂಡಿದ್ದೀನಿ. 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಆಮೇಲೆ ಉಪ್ಪು ನೋಡಿಕೊಂಡು ತಗೊಳ್ಳೋಣ. ಆಮೇಲೆ ಗೋಲ್ಡ್ ವಿನ್ನರು 2 ಪ್ಯಾಕೆಟ್ ಎಣ್ಣೆ ತೊಗೊಂಡಿದ್ದೀನಿ. 2 ಕೆ ಜಿ ಮಾವಿನಕಾಯಿಗೆ 2 ಕೆ ಜಿ ಎಣ್ಣೆ ಬೇಕು. ಎಣ್ಣೆ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ, ಕೆಡೋದಿಲ್ಲ. ಇಷ್ಟೇ ನೋಡ್ತಾ ಇರ್ಬೋದು, ಒಂದ್ಸರಿ ನೀಟಾಗಿ ನೋಡ್ಕೊಳ್ಳಿ. ಬೇಕಾಗಿರೋದು ಸಾಸಿವೆ, ಮೆಂತ್ಯ, ಬೆಳ್ಳುಳ್ಳಿ, ಉಪ್ಪು, ಅರಿಶಿನ ಪುಡಿ, ಹಿಂಗು, ಖಾರ ಪುಡಿ, ಕಟ್ ಮಾಡ್ಕೊಂಡಿರುವಂಥ ಮಾವಿನಕಾಯಿ, 2 ಪ್ಯಾಕೆಟು ಎಣ್ಣೆ. ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ಸಾಸಿವೆನ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಮೆಂತ್ಯನೂ ಹಾಕ್ಕೊಳ್ಳೋಣ. ಸಾಸಿವೆ ಮೆಂತ್ಯ ಎರಡು ಸೇರಿಸಿ ಒಂದು ಸ್ವಲ್ಪ ತೀರಾ ನೈಸಾಗಿಲ್ದಂಗೆ ಒಂದು ಸ್ವಲ್ಪ ತರಿ ತರಿಯಾಗಿ ನೋಡ್ತಾ ಇರ್ಬೋದು, ಇಷ್ಟಾಗಿ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಒಂದು ಪ್ಲಾಸ್ಟಿಕ್ ಬಕೆಟ್ ತೊಗೊಳ್ಳೋಣ. ಪ್ಲಾಸ್ಟಿಕ್ ನಿಮ್ಮ ಪಿಂಗಾಣಿ ಇದ್ರೂ ಅದರಲ್ಲಿ ಹಾಕೊಬೋದು. ನಾನು ಪ್ಲಾಸ್ಟಿಕ್ ಬಕೆಟಲ್ಲಿ ಹಾಕ್ಕೊತಾ ಇದ್ದೀನಿ. ಪೌಡ್ರ್ ಮಾಡ್ಕೊಂಡಿರುವಂಥ ಸಾಸಿವೆ ಮೆಂತ್ಯ ಹಾಕ್ಕೊಂಡು ಅದಾಗಿದ್ಮೇಲೆ ಖಾರ ಪುಡಿ, ಅರಿಶಿನ ಪುಡಿ ಎಲ್ಲ ಬಕೆಟೊಳಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಮೆಂತ್ಯ ಎತ್ತಿಟ್ಟಿದ್ನಲ್ಲ ಅದು ಹಾಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಾಗಿದ್ಮೇಲೆ ಬೆಳ್ಳುಳ್ಳಿ ನೀಟಾಗಿ ಬಿಡಿಸ್ಕೊಬೇಕು, ಸಿಪ್ಪೆ ಇರಬಾರ್ದು. ಬಿಡಿಸಿರುವಂಥ ಬೆಳ್ಳುಳ್ಳಿ, ಸ್ವಲ್ಪ ಹಿಂಗು, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಹಿಂಗು. ನೋಡ್ತಾ ಇರ್ರಿ, ಇಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇಷ್ಟು ಹಾಕಿದ ಮೇಲೆ ಲಾಸ್ಟಿಗೆ ಉಪ್ಪು ಹಾಕ್ಕೊಳ್ಳೋಣ. 2 ಕೆ ಜಿ ಮಾವಿನಕಾಯಿಗೆ ಇಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಕರೆಕ್ಟಾಗಿತ್ತು ಉಪ್ಪು, ಉಪ್ಪೇನು ಜಾಸ್ತಿ ಆಗಿಲ್ಲ.
ಆಗ ಅದಾಗಿದ್ಮೇಲೆ ಹಸಿ ಎಣ್ಣೆನೇ, ಯಾವುದು ಉರಿಯೋಂಗಿಲ್ಲ, ಯಾವುದು ಬಿಸಿ ಮಾಡ್ಕೊಳ್ಳೋದು ಇಲ್ಲ, ಎಲ್ಲ ಹಸಿ ಮಸಾಲೆನೇ ಹಾಕೋದು. ಎಣ್ಣೆನೂ ಅಷ್ಟೇ ಕಟ್ ಮಾಡಿ ಅದೇ ಹಸಿ ಇದೆ ಎಣ್ಣೆನೂ ಮಿಕ್ಸ್ ಮಾಡಿ ಒಂದ್ಸರಿ ಎಲ್ಲ ಮಸಾಲೆಯನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಈ ಕಲರ್ ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು ಒಂದ್ಸರಿ ಟ್ರೈ ಮಾತ್ರ ಮಾಡಿ, ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಏನಾದರೂ ಅನ್ನ ಸಾಂಬಾರಿಗೆ ಸೈಡಿಗೆ ಬರೀ ಉಪ್ಪಿನಕಾಯಿ ಇದ್ರೇ ಸಾಕು, ಯಾವ ಪಲ್ಯನೂ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. ಇದೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡಾಗಿದ್ಮೇಲೆ ಕಟ್ ಮಾಡ್ಕೊಂಡಿರುವಂಥ ಮಾವಿನಕಾಯಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನಾನು ತುಂಬ ದಪ್ಪ ದಪ್ಪಾಗೇ ಕಟ್ ಮಾಡ್ಕೊಂಡಿದ್ದೀನಿ ಮಾವಿನಕಾಯಿ. ಒಂದ್ಸರಿ ನೀಟಾಗಿ ಎಲ್ಲ ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ಕೊಬೇಕು.
ಎಣ್ಣೆ ಹಾಕಿದ್ದು ಮಸಾಲೆ ಗ್ರೇವಿ ಎಲ್ಲ ನಾನು
ನೀಟಾಗಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಎಲ್ಲನೂ ಕೆಳಗಿಂದ ಮೇಲೆವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಎಷ್ಟೊಂದು ಚೆನ್ನಾಗಿದೆ.
அம்மாங்களுக்கு கொஞ்சம், எங்கள் அம்மாக்கு கொஞ்சம், சித்தி அவங்களுக்கு கொஞ்சம், எல்லாருக்கும் கொஞ்சம். ம் இரு.
ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಟೈಟಾಗಿ ಮುಚ್ಚಿಡಬೇಕು. ಮುಚ್ಚಿಬಿಟ್ಟು ಇದು 3 ದಿನವರೆಗೂ ಓಪನೇ ಮಾಡಬಾರ್ದು, ಬಗೆಟು ಹಾಗೆ ಮುಚ್ಚಿಡಬೇಕು. 3 ದಿನ ಆದಾಗಿದ್ಮೇಲೆ ಇದು ಓಪನ್ ಮಾಡ್ತಿದ್ದೀನಿ. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದಿದೆ ಎಷ್ಟು ಚೆನ್ನಾಗಿ. ಈ ಥರ ಎಣ್ಣೆ ಮೇಲೆ ಬಂದರೆ ಉಪ್ಪಿನಕಾಯಿ ರೆಡಿ ಅಂತೇಳ್ಬಿಟ್ಟು.